ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿವಿಶ್ವ ರಾಹುವೇ ಕೇತುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಸೆಪ್ಟೆಂಬರ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮಗೆಲ್ಲ ತಿಳಿಸಿದ್ದೆ ಆಗಸ್ಟ್ ಅಲ್ಲಿ ನಿಮ್ ಟೈಮ್ ಚೆನ್ನಾಗಿಲ್ಲ ಅಂತ. ಹಾಗಾದ್ರೆ ಸೆಪ್ಟೆಂಬರ್ ಅಲ್ಲಾದ್ರೂ ಟೈಮ್ ಚೆನ್ನಾಗಿರುತ್ತಾ ಅಂತ ವಿಡಿಯೋನ ವೀಕ್ಷಣೆ ಮಾಡ್ತಾ ಇರ್ತೀರಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ರಾಜಯೋಗ, ದ್ವಿಗ್ರಹಗಳು ಗೋಚಾರದಲ್ಲಿ ಶುಭ ಫಲ ಕೊಡ್ತಾ ಇರೋದ್ರಿಂದ ನಿಮಗೆ ರಾಜಯೋಗ ಆರಂಭ ಆಗ್ತಾ ಇದೆ. ಆಗಸ್ಟ್ ಅಲ್ಲಿ ಇದ್ದಂಗೆ ಇರಲ್ಲ, ಸೆಪ್ಟೆಂಬರ್ ನಿಮ್ ಟೈಮ್ ಚೇಂಜ್ ಆಗುತ್ತೆ. ವಿಡಿಯೋ ಕೊನೆಯವರೆಗೂ ನೋಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾದಂತಹ ಹೈಲೈಟ್ಸ್ ಅಂದ್ರೆ 6/9/2024 ಸ್ವರ್ಣ ಗೌರಿ ವ್ರತ, 7/9/2024 ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. 16/9/2024 ಅನಂತ ಪದ್ಮನಾಭ ವ್ರತ, 18/9/2024 ಅನಂತನ ಹುಣ್ಣಿಮೆ, ಮಹಾಲಯ ಶ್ರದ್ಧಾರಂಭ, ಪಿತೃಪಕ್ಷ ಆರಂಭ ಆಗುತ್ತೆ. ಕೆಲವರು ಕೇಳ್ತಾರೆ, ಗುರುಜಿ ಗೌರಿ ಗಣಪತಿಯನ್ನ ವಿಸರ್ಜನೆ ಮಾಡ್ಬೇಕಂದ್ರೆ ಮುಹೂರ್ತ ಹೇಳಿ ಅಂತ. 16/9/2024 ಸೋಮವಾರ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ 6:15ರಿಂದ 7:40 ಗಂಟೆ ಒಳಗಡೆ ವಿಸರ್ಜನೆ ಮಾಡ್ಬೋದು. ಅಥವಾ ಹಗಲು 12:17ರಿಂದ 1:40 ಗಂಟೆ ಒಳಗಡೆ ನೀವು ಗೌರಿ ಗಣಪತಿಯನ್ನ ಕಳಿಸ್ಕೊಡ್ಬೋದು ನಿಮ್ಮ ಮನೆಯಿಂದ. ಕೇವಲ ಗಣಪತಿ ಹಬ್ಬವನ್ನೇ ಆಚರಿಸ್ತಾ ಇದ್ದೀವಿ ಅನ್ನುವಂಥವ್ರು ಹಬ್ಬವಾದ ಮೂರನೇ ದಿನ ಗಣೇಶ ವಿಸರ್ಜನೆಯನ್ನ ಮಾಡ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಈಗ ನೋಡೋಣ, ಧನಸ್ಸು ರಾಶಿಯವರಿಗೆ ಯಾವ ರೀತಿ ರಾಜಯೋಗ ಉಂಟಾಗುತ್ತೆ, ಯಾವ ಗ್ರಹಗಳು ಯಾವ ತರ ಶುಭ ಫಲಗಳನ್ನ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ನೋಡಿ, ಧನಸ್ಸು ರಾಶಿಯವರಿಗೆ ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. 18/9/2024 ನೀಚನಾದಂತಹ ಶುಕ್ರ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಂಗಂದ್ರೆ ಏನರ್ಥ? ಲಾಭಾಧಿಪತಿ ಧನಸ್ಸು ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಲಾಭಾಧಿಪತಿಯಾದಂತಹ ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ಗ್ರಹ ಬಹಳ ಉಚ್ಚನಾಗಿ ಫಲ ಕೊಡ್ತಾನೋ ಅಷ್ಟು ಶುಭ ಫಲಗಳನ್ನ ಒಂದು ಗ್ರಹ ತನ್ನ ಸ್ವಕ್ಷೇತ್ರದಲ್ಲಿ, ಅದರಲ್ಲೂ ಏಕಾದಶ ಸ್ಥಾನಾಧಿಪತಿ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಪ್ರಾಪ್ತಿಯಾಗ್ಬಿಡುತ್ತೆ. ಏನು ಶುಕ್ರ ಅಂದ್ರೆ ವೈಭವ, ಪ್ರಾಪಂಚಿಕ ಸುಖ. ಈ ಪ್ರಪಂಚದಲ್ಲಿ ಇದೀವಿ ಅಂದ್ರೆ ಒಳ್ಳೆ ಬಟ್ಟೆ ಹಾಕೋಬೇಕು, ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಈ ಪ್ರಪಂಚದಲ್ಲಿ ನಾವು ಬದುಕಬೇಕು ಅಂದ್ರೆ ದುಡ್ಡು ಬೇಕು, ದುಡ್ಡು ಪ್ರಾಪ್ತಿಯಾಗುತ್ತೆ. ಅದು ಲೌಕಿಕ ಸುಖ ಬೇರೆ, ಅಲೌಕಿಕ ಸುಖ ಬೇರೆ. ಪ್ರಾಪಂಚಿಕ ಸುಖ ಅಂದ್ರೆ ಮೆಟೀರಿಯಲಿಸ್ಟಿಕ್ ಸುಖ. ನೀವು ಒಳ್ಳೊಳ್ಳೆ ಹೋಟ್ಲುಗಳಿಗೆ ಹೋಗಿ, ಒಳ್ಳೊಳ್ಳೆ ಪ್ಲೇಸ್ಗಳಲ್ಲಿ, ಮಾಲ್ಗಳಿಗೆ ಹೋಗಿ, ಅವಾಗ ಅಲ್ಲಿ ಶುಕ್ರನ ಪ್ರಭಾವ ಕಂಡು ಬರುತ್ತೆ. ಇನ್ನು ಕೆಲವೆಲ್ಲ ಪಬ್ಗಳಿಗೆ ಹೋಗ್ತೀರಾ, ಅಲ್ಲಿ ಆ ಶುಕ್ರನ ಪ್ರಭಾವ ನೀವು ಕಂಡುಕೊಳ್ಬೋದು. ಆತರ ಶುಕ್ರ ಅಂದಿದ ತಕ್ಷಣ ಹೆಣ್ಣಿನಿಂದ ನಿಮಗೆ ಲಾಭ. ನೀವು ಮಾಡುವಂತಹ ಕರ್ಮ, ಏನು ಕೆಲಸ ಮಾಡ್ತೀರಿ, ಸರ್ವೀಸ್, ನಿಮ್ಮ ಕೆಲಸಗಾರರಿಂದ ನಿಮಗೆ ಲಾಭ, ನಿಮ್ಮ ಸೋದರ ಮಾವನಿಂದ ನಿಮಗೆ ಲಾಭ. ಕೆಲವು ಅಡ್ವೊಕೇಟ್ಸ್ ಅಂದ್ರೆ ಏನು? ಸರ್ವೀಸ್, ನೀವು ಸೇವೆ ಮಾಡ್ತೀರಿ. ನಿಮ್ಮ ಮನೋಭಾವನೆ ಹಣ ಮಾಡುವುದು ಒಂದೇ ಉದ್ದೇಶ ಇರೋರು ಯಾವ ಅಡ್ವೊಕೇಟು ಸಕ್ಸಸ್ ಆಗಲ್ಲ. ನೀವು ಜನಗಳ ಸೇವೆ ಮಾಡಬೇಕು, ಜನಗಳಿಗೆ ನ್ಯಾಯ ಒದಗಿಸ್ಬೇಕು ಅಂತ ಪ್ರಯತ್ನ ಪಡಿ. ಆ ಸರ್ವೀಸ್ಗೆ 11ನೇ ಮನೆ ಲಾಭ ಕೊಟ್ಬಿಡ್ತಾರೆ. ಇನ್ನು ಕೆಲವು ಫಿಸಿಷಿಯನ್ಸ್ ಇರ್ತೀರಿ, ನೀವು ಕೂಡ ಸರ್ವಿಸ್ ಮಾಡ್ತೀರಿ. ಪೇಷಂಟ್ ಜಾಸ್ತಿ ಬರಲಿ ಅಂತ ಯೋಚನೆ ಮಾಡೋದು ಕೂಡ ಕರ್ಮ. ಕಾಯಿಲೆ ಜಾಸ್ತಿ ಆಗ್ಲಿ ಅಂತಾನೆ ಯೋಚನೆ ಮಾಡಬಾರ್ದು. ಬಂದವ್ರಿಗೆ ಸರಿಯಾದ ಟ್ರೀಟ್ಮೆಂಟ್ ನೀವು ಕೊಟ್ಟಾಗ ಅದರಿಂದ ನಿಮಗೆ ಪುಣ್ಯ ಬರುತ್ತೆ. ಇಲ್ಲ ಹಣಕ್ಕೋಸ್ಕರನೇ ನೀವು ಡಾಕ್ಟರ್ ಆಗಿದ್ರೆ ಡಾಕ್ಟರ್ಗಳಿಗೂ ಕಾಯಿಲೆ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣ ಬಹಳ ಇಂಪಾರ್ಟೆಂಟ್. ನನ್ನ ಹಣನ ದ್ವೇಷ ಮಾಡಿ ಅಂತಿಲ್ಲ, ಆದ್ರೆ ನ್ಯಾಯವಾದ ರೀತಿಯಲ್ಲಿ ಸಂಪಾದನೆ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಹಣ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸೇವೆ, ಯಾರು ಸೇವೆ, ಇವಾಗ ಬಹಳ ಸೇವೆ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಹೋಟ್ಲಲ್ಲಿ ಏನಾದ್ರು ಸಪ್ಲೈ ಮಾಡ್ತಾನಲ್ಲ ವೆಯ್ಟರ್, ಅವನಿಗೂ ಟಿಪ್ಸ್ ಜಾಸ್ತಿ ಬಂದ್ಬಿಡ್ಬೋದು. ಹಾಗೆ ಯಾರೇ ಒಬ್ಬ ಸೇವೆ ಯಾರು ಮಾಡ್ತಾರೆ, ಒಬ್ಬ ಡ್ರೈವರ್ ಆಗಿರ್ಬೋದು, ನೀವು ಕೂಡ ಓಲಾ ಊಬರ್ ಇರ್ಬೋದು, ನೀವು ಕೂಡ ಸೇವೆ ಮಾಡ್ತೀರಿ. ಚಿಕ್ಕ ಚಿಕ್ಕ ವೃತ್ತಿ ಅಂದ್ರೆ ಮನೆಗೆ ಏನೋ ಆರ್ಡರ್ ಮಾಡಿದ ತಕ್ಷಣ ಆನ್ಲೈನ್ ಅಲ್ಲಿ ನಿಮಗೆ ಮನೆಗೆ ಬಂದು ಸಪ್ಲೈ ಮಾಡಿದ್ರೆ ಅದು ಕೂಡ ಸೇವೆ. ಅಂಥವ್ರಿಗೆಲ್ಲ ಟಿಪ್ಸ್ ಸಿಗ್ಬೋದು, ಹೆಚ್ಚು ಕೆಲಸ ಸಿಗ್ಬೋದು, ಧನಲಾಭ ಆಗ್ಬೋದು. ನೋಡಿ, ಇಷ್ಟೆಲ್ಲ ರಾಜಯೋಗಗಳು ಧನಸ್ಸು ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು 18ನೇ ತಾರೀಕಿಂದ ಓಪನ್ ಆಗ್ತಾ ಹೋಗುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ. 16ನೇ ತಾರೀಕೆ ಒಳ್ಳೇದಾಗ್ಬಿಡುತ್ತೆ. 16/9/2024ಕ್ಕೆ ಸೂರ್ಯ ಭಾಗ್ಯ ಭಾವದಿಂದ ದಶಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ.
ನಿಮಗೆ ಗುರು ಅಂದಾಗ ಗೌರವ ಸಿಗ್ಬೇಕು. ಧನಸ್ಸು ರಾಶಿಯವರಿಗೆ ಗೌರವ ಸಿಕ್ಲಿಲ್ಲ ಅಂದ್ರೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಸೂರ್ಯ ದಶಮ ಭಾವಕ್ಕೆ ಬಂದ ತಕ್ಷಣ ಗೌರವ, ಸ್ಥಾನ, ಮಾನ, ರೆಸ್ಪೆಕ್ಟ್, ಹಾನರ್ ನಿಮಗೆ ಪ್ರಾಪ್ತಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮಗೆ ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಅದಕ್ಕೆ ನೀವೆಲ್ಲ ಕಾಯ್ತಾ ಇದ್ರಿ, ಗುರುಜಿ ಏನೋ ಈ ತರ ಹೇಳ್ಬಿಟ್ರಲ್ಲ ಆಗಸ್ಟ್ ತಿಂಗಳಲ್ಲಿ ಈ ತರ ಎಲ್ಲ ಕಷ್ಟಗಳು ಅಂತ. ಈಗ ಆಗಸ್ಟ್ಗಿಂತ ಮೊದಲೇ ಯಾಕೆ ವಿಡಿಯೋ ಮಾಡ್ತೀವಿ ಆಗಸ್ಟ್ ತಿಂಗಳಲ್ಲೇ ಅಂದಾಗ, ಸೆಪ್ಟೆಂಬರ್ ಅಲ್ಲಾದ್ರೂ ನನ್ನ ಟೈಮ್ ಚೆನ್ನಾಗಿದ್ಯಾ ಅಂತ ನೀವು ಕುತೂಹಲಕರವಾಗಿ ನೋಡ್ತಾ ಇರ್ತೀರಿ. ಅದಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಟೈಮ್ ಅನ್ನೋದು ಬದಲಾವಣೆ ಆಗುತ್ತೆ, ನಿಮ್ಮ ಅದೃಷ್ಟ ಅನ್ನೋದು ಚೇಂಜ್ ಆಗುತ್ತೆ. ಅದಕ್ಕೆ ಸೂರ್ಯ ಭಾಗ್ಯಾಧಿಪತಿ ದಶಮ ಸ್ಥಾನಕ್ಕೆ ಬಂದಾಗ ಲಕ್, ನೀವೆಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿ ಅದೃಷ್ಟ. ಅದೃಷ್ಟ ಇದ್ದಾಗ ಏನು ಕೆಲಸ ಏನ್ ಮಾಡ್ತೀರಾ, ಸ್ವಲ್ಪ ಎಫರ್ಟ್ ಹಾಕ್ತೀರಾ. ಅದು 10ನೇ ಮನೆ ಅಂದ್ರೆ ಎಫರ್ಟ್ ಹಾಕ್ಬೇಕು, ಕಷ್ಟ ಪಡ್ಬೇಕು. ಸ್ವಲ್ಪ ಕಷ್ಟಪಟ್ರೆ ಹೆಚ್ಚು ಲಾಭವನ್ನ ಪಡಿತೀರಿ. ಸೂರ್ಯ ಜೊತೆಗೆ ಕೇತು ಇದ್ದಾನೆ, ಧ್ವಜಕೀರ್ತಿ ಯೋಗ ಕೂಡ ಧನಸ್ಸು ರಾಶಿಯವ್ರಿಗೂ ಕೂಡ ಪ್ರಾಪ್ತಿಯಾಗುತ್ತೆ. ತಂದೆಯಿಂದ ಅಥವಾ ತಂದೆ ಮಾಡ್ತಿದ್ದಂತ ಉದ್ಯೋಗ ಮಾಡ್ತಾ ಇದ್ರೆ ತಂದೆಗೂ ಅನುಕೂಲ, ಮಕ್ಕಳಿಗೂ ಕೂಡ ಅನುಕೂಲವನ್ನ ತೋರಿಸ್ತಾನೆ. ಶುಕ್ರ ಪಂಚಮ ಭಾವನ ನೋಡೋದ್ರಿಂದ ಮಕ್ಕಳಿಂದ ನಿಮಗೆ ಲಾಭ, ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ. ಅದರಲ್ಲೂ ಸ್ತ್ರೀ ಸ್ನೇಹಿತೆ ಇದ್ರೆ, ಗರ್ಲ್ ಫ್ರೆಂಡ್ ಇದ್ರೆ ಅವರಿಂದ ನಿಮಗೆ ಅನುಕೂಲ, ಹೆಣ್ಣಿನಿಂದ ಲಾಭ ಧನುಸು ರಾಶಿಯವರಿಗೆ. ಬಟ್ಟೆ ವ್ಯಾಪಾರದಲ್ಲಿ ಲಾಭ, ಸುಂದರವಾದ ಉಡುಪುಗಳು, ಫ್ಯಾಷನ್ ಶೋ, ಅವರೆಲ್ಲ ಈ ತರ ವೈಟ್ ಬಟ್ಟೆ ಹಾಕೊಳ್ಳಲ್ಲ ಅಲ್ವಾ? ನಿಮಗೆ ಗೊತ್ತಿದೆಯಲ್ಲ ಹೇಗೆ ಸುಂದರವಾಗಿ ಕಾಣಕ್ಕೋಸ್ಕರ ಯಾವ ತರ ಡಿಸೈನ್ಸ್ ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ. ಅದು ನೋಡಿದ ತಕ್ಷಣ ಹಾಟ್ ಆಗಿ ಆ ತರ ಬಟ್ಟೆ ವ್ಯಾಪಾರ ಮಾಡೋರ್ಗು ಕೂಡ ಅಥವಾ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ವ್ಯವಹಾರ ವ್ಯಾಪಾರ ಮಾಡೋರ್ಗು ಕೂಡ ಲಾಭ ಜಾಸ್ತಿ ಆಗುತ್ತೆ. ನಾವೆಲ್ಟಿ ಸ್ಟೋರ್ಸ್ ಇರ್ಬೋದು, ಅದರಿಂದನೂ ಕೂಡ ನಿಮಗೆ ಲಾಭ ಆಗುತ್ತೆ. ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಉಡುಪುಗಳು ಅಂದ್ರೆ ಸ್ಯಾರಿ ಅಥವಾ ಚೂಡಿದಾರು ಈ ತರ ಎಲ್ಲ ಬೇಕಾದಷ್ಟಿದೆ, ನಮ್ಗೆ ಹೇಳಕ್ ಬರಲ್ಲ. ಅವೆಲ್ಲ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ ವ್ಯಾಪಾರ, ಬಟ್ಟೆ ವ್ಯಾಪಾರದಲ್ಲೂ ಅತಿ ಹೆಚ್ಚು ಲಾಭವನ್ನ ಮಾಡ್ಕೊಂತೀರಿ. ಮಕ್ಕಳಿಂದ ನಿಮಗೆ ಲಾಭ ಆಗುತ್ತೆ. ನಿಮ್ಮ ಜ್ಞಾನ, ಪಂಚಮ ಭಾವ ಅಂದ್ರೇನು? ಜ್ಞಾನ, ಬುದ್ಧಿ. ನಿಮ್ಮ ಬುದ್ಧಿಯಿಂದ ನೀವೇನ್ ಕೆಲಸ ಮಾಡ್ತೀರಿ ಅದರಿಂದ ನಿಮಗೆ ಲಾಭವನ್ನ ತಂದುಕೊಡ್ತಾನೆ ಶುಕ್ರ. ಪಂಚಮ ಭಾವವನ್ನ ನೋಡ್ತಿದ್ದಾನೆ. ಯಾರು education is the source of income. ನೀವು ಇಂಜಿನಿಯರ್ ಆಗಿದ್ರೆ ನೀವು ಏನು ಓದಿದ್ರೋ ಅದ್ರ ಪ್ರಕಾರ ಕೆಲಸ ಮಾಡ್ತಾ ಇದ್ರೆ ಅದರಿಂದ ನಿಮಗೆ ಲಾಭ ಅನ್ನೋದನ್ನ ಹೇಗ್ ಮಾಡ್ಕೋಬೇಕು ಅನ್ನೋಂತಹ ಬುದ್ಧಿಶಕ್ತಿ ನಿಮ್ಗೆ ಬೆಳೆಯುತ್ತೆ.
ನೀವು ಡಾಕ್ಟರ್ ಆಗಿದ್ರೆ ಅದೇ ಪ್ರೊಫೆಷನ್ ಮಾಡ್ತಿರ್ತಾರೆ. ಕೆಲವರು ಡಾಕ್ಟರ್ ಆಗಿರ್ತಾರೆ, ನಾನು ಡೆಂಟಲ್ ಡಾಕ್ಟರ್, ಅದು ಏನ್ ಕೆಲಸ ಮಾಡಲ್ಲ, ಮನೆಗೆ ಹೌಸ್ ವೈಫ್ ಅಂತಾರೆ. ಇನ್ನು ಆ ಪ್ರೊಫೆಷನ್ ಅವ್ರು ಓದಿರ್ತಾರೆ, ಅದ್ರ ತರ ಕೆಲಸ ಮಾಡ್ತಿರಲ್ಲ. ಅಂಥವ್ರಿಗಲ್ಲ, ಪ್ರೊಫೆಷನಲಿ ಅಥವಾ ನೀವು ಪರ್ಸ್ನಲಿ ಏನ್ ಓದಿದೀರೋ ಅದನ್ನ ಪ್ರೊಫೆಷನಲ್ ಆಗಿ ಚಾಲೆಂಜ್ ಆಗಿ ಯಾರು ತಗೊಂಡಿದ್ದೀರೋ ಅಂಥವ್ರಿಗೆಲ್ಲ ಶುಕ್ರ ಶುಭ ಫಲಗಳನ್ನ ಕೊಟ್ಬಿಡ್ತಾನೆ, ಲಾಭ ಕೊಟ್ಬಿಡ್ತಾನೆ. ಅದು ತನ್ನ ಸ್ವಂತ ಕ್ಷೇತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಸುಖ ಪ್ರಾಪ್ತಿಯಾಗುತ್ತೆ. ನಿಮ್ಮ ಆಸೆಗಳು, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಆಸೆ ಅನ್ನೋದಿರುತ್ತೆ. ನಾನು ಲಾಭ ಮಾಡ್ಕೋಬೇಕು, ನಾನು ಸುಖವಾಗಿರ್ಬೇಕು, ನಾನು ಭೋಗಿಸ್ಬೇಕು, ಇವೆಲ್ಲ ಸುಖ ಭೋಗಗಳು. ನಿಮ್ಮ ಯಾವಾಗ ಮನುಷ್ಯನಿಗೆ ದುಃಖ ಜಾಸ್ತಿ ಆಗೋದು? ಆಸೆಗಳು ಜಾಸ್ತಿ ಆದಾಗ. ಆ ಆಸೆಗಳು ತೃಪ್ತಿ ಆಗದೆ ಇದ್ದಾಗ ಅತೃಪ್ತಿ ಆಗುತ್ತೆ. ಆದ್ರೆ ಶುಕ್ರ 11ನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಏನು ಆಸೆ ಪಟ್ಟಿದ್ದೀರಾ, ಡಿಸೈರ್ಸ್ ಇದೆ, ಅದನ್ನ ಪ್ರಾಪಂಚಿಕ ಸುಖ ಏನ್ ಬೇಕು ಅದನ್ನ ಶುಕ್ರ ಪೂರ್ಣ ಮಾಡುವ ಸಾಧ್ಯತೆಗಳಿದೆ. ಆದ್ರೆ ವಕ್ರಿ ಶನಿ ದೃಷ್ಟಿ ಇದೆ, ಸ್ವಲ್ಪ ನಿಧಾನ ಆದ್ರೂ ಕೂಡ ನಿಮ್ಮ ಡಿಸೈರ್ಸ್ ಅನ್ನೋದು ಫುಲ್ಫಿಲ್ಮೆಂಟ್ ಆಗುವ ಚಾನ್ಸಸ್ಸು ಅತಿ ಹೆಚ್ಚಾಗಿ ಧನುಸು ರಾಶಿಯವರಿಗೆ ಕಂಡು ಬರ್ತಾ ಇದೆ. ಆದ್ರಿಂದ ಧನುಸು ರಾಶಿಯವರಿಗೆ ನಾನು ಹೇಳಿದ್ದು ರಾಜಯೋಗ ಅನ್ನೋದು ಆರಂಭ ಆಯಿತು. ದ್ವಿಗ್ರಹಗಳು, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ. ಸೂರ್ಯ ದಶಮ ಭಾವದಲ್ಲಿ 16ನೇ ತಾರೀಕಿಂದ ನಿಮಗೆ ವೈಭವ, ಸರ್ಕಾರ ಅಧಿಕಾರಿಗಳಿಂದ ಲಾಭ, ಅಥವಾ ನೀವೇ ಸರ್ಕಾರಿ ಮಿನಿಸ್ಟರ್ಗಳು, MLAಗಳಾಗಿದ್ರೆ ನಿಮಗೆ ಅನುಕೂಲಗಳು, ಪ್ರಮೋಷನ್ಸ್, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಕೆಲವರು ಅಧಿಕಾರವನ್ನ ಕಳ್ಕೊಂಡ್ಬಿಟ್ಟಿರ್ತೀರ, ಅಂಥವ್ರಿಗೀಗ ಕ್ಯಾಬಿನೆಟ್ ಆದಾಗ ನಿಮಗೆ ಅಧಿಕಾರ ಪ್ರಾಪ್ತಿಯಾಗ್ಬೋದು. ಮಾಡಿದ ಕೆಲಸಗಳಿಗೆ ಹೊಗಳಿಸ್ಕೊಳ್ಳೋದು, ಸಮಾಜದಲ್ಲಿ ಉನ್ನತ ಅಂತಸ್ತು, ನೀವು ನಿಮ್ಮ ಪ್ರಯತ್ನಗಳು ಫಲಿಸುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ಒಲವು ಹೆಚ್ಚಾಗುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ಮೇಲೆ ಮೇಲೆ ಬರ್ತೀರಿ. ಈಗ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮೇಲೆ ಬಂದಂಗೆ ನಾನು ಯಾವುದೋ ಒಂದು ಮಠ ಅಥವಾ ಆಶ್ರಮಗಳಿಗೆ ಒಂದು ಲೀಡರ್ ಆಗ್ಬೋದು. ಹಾಗೆ ನಿಮ್ಗೆ ಅನುಕೂಲಗಳಾಗುತ್ತೆ. ವಿದ್ಯೆಯನ್ನು ಕೂಡ ಸಂಪಾದನೆ ಮಾಡ್ತೀರಿ ಧನಸ್ಸು ರಾಶಿ ಜಾತಕರು. ಹಾಗಾದರೆ ಶುಕ್ರ ಲಾಭಸ್ಥಾನದಲ್ಲಿ ನಿಮಗೆ ಹೊಸ ಮನೆ, ಸ್ನೇಹಿತರಿಂದ ಉತ್ತಮ ಬೆಂಬಲ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಕಲೆಗಳು, ಸಂಗೀತ, ವಿದ್ಯಾಭ್ಯಾಸದಲ್ಲಿ ಜಯ ಮತ್ತು ಹಣವನ್ನು ಕೂಡ ಮಾಡ್ತೀರಿ. ವೃತ್ತಿಯಲ್ಲಿ ನಿಪುಣತ್ವ, ಸುಗಂಧ ದ್ರವ್ಯ, ಅಲಂಕಾರ, ಸೌಂದರ್ಯ ಸಾಧನ, ವಸ್ತು ಮಾರಾಟದಿಂದ ಲಾಭ, ಅಭಿವೃದ್ಧಿ, ಶಾಂತಿ, ನೀವು ಆಕರ್ಷಣೆಯಾಗಿ ಕಾಣ್ತೀರಾ ಅನ್ನೋದು ಕೂಡ ಕಂಡು ಬರ್ತಾ ಇದೆ.
ಚಿಂತೆ ಇಲ್ಲದೆ ಆನಂದದಾಯಕವಾಗಿರ್ತೀರಿ. ಅದಕ್ಕೆ ನಾನು ಹೇಳಿದ್ದು ಧನಸ್ಸು ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿಂದ ಅನುಕೂಲಗಳಾಗುತ್ತೆ. ಆದ್ರೆ ನೀವು 15, 16ನೇ ತಾರೀಕು ಸೆಪ್ಟೆಂಬರ್ವರೆಗೂ ಕಾಯಬೇಕು. ನಿಮ್ಗೆ ಯಾವಾಗಲೂ ಒಳ್ಳೇದೇ ಆಗ್ಲಿ ಅಂತ ನಾನು ಕೂಡ ಬಯಸ್ತೀನಿ. ಆದ್ರೆ ನಾವೆಲ್ಲ ಕರ್ಮ ಪ್ರಬಲ ಸಿದ್ಧಾಂತ ಅಂತೀವಿ. ಎಲ್ಲರೂ ಕೂಡ ಕರ್ಮಗಳ ಅಂಡರಲ್ಲಿ ನಾವು ಬರೋದ್ರಿಂದ ಶಿವಂ ಸದಾ ಸಹಾಯತೆ, ಶಿವ ನನಗೆ ಸದಾ ಸಹಾಯ ಮಾಡ್ತಾನೆ ಅನ್ನುವಂಥದ್ದು ನಮ್ಮಲ್ಲಿರ್ಬೇಕು. ಪ್ರಬಲ ಕರ್ಮ ಸಿದ್ಧಾಂತ ಅಂತೀವಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮ್ಮೆಲ್ಲರಿಗೂ ಕೂಡ ರಸ್ತೆಯನ್ನು ತೋರಿಸುವಂಥದ್ದೇ ಶಾಸ್ತ್ರ ಅಂತೀವಿ. ಹಾಗಾದ್ರೆ ಈ ಬೇರೆ ಗ್ರಹಗಳು, ಇನ್ನ ಎರಡು ಗ್ರಹಗಳು, ಕುಜ ಸಪ್ತಮ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಬುಧ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಈ ಗ್ರಹಗಳು ಏನು ನೆಗೆಟಿವ್ ಎಫೆಕ್ಟ್ ಕೊಡ್ಬೋದು? ನಾನು ನೆಗೆಟಿವ್ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಕೆಲವು ಪ್ರಿಕಾಷನ್ ತಗೋಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವು ವಿಚಾರದಲ್ಲಿ ನೀವು ಹೇಗೆ ಜಾಗ್ರತೆ ವಹಿಸಬೇಕು ಅಂದಾಗ ಅನಾವಶ್ಯಕ ಪ್ರಯಾಣಗಳನ್ನ ಮಾಡಬೇಡಿ. ಕುಜ ಈಗ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಸಪ್ತಮ ಭಾವ ಅಂದ್ರೆ ಪ್ರಯಾಣ. ಅದಕ್ಕೆ ಕೆಲವರು ಸಂಸಾರದ ಜೀವನದಲ್ಲಿ ಆತಂಕ ಹೆಚ್ಚಾಗ್ಬೋದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಗೆ ಅನಾರೋಗ್ಯ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ಅನಾರೋಗ್ಯ, ಅಥವಾ ಅವರಿಂದ ಕೋಪ, ತಾಪ, ಕೆಲವರಿಗೆ ಖ್ಯಾತಿ ನಷ್ಟ, ಕೆಟ್ಟ ಜನರಿಂದ ದೌರ್ಜನ್ಯ, ಒಡ ಹುಟ್ಟಿದವರಿಂದ ನೋವು, ಬೆಂಕಿಯ ಆಯುಧಗಳಿಂದ ಆಘಾತ ಆಗುವ ಸಾಧ್ಯತೆಗಳಿದೆ. ಅನೈತಿಕ ಸಂಬಂಧಗಳನ್ನ ಮಾಡಕ್ ಹೋಗ್ಬೇಡಿ. ಅಪರಾಧಗಳಿಗೆ ಸಿಲುಕುವ ಸಾಧ್ಯತೆ ಇದೆ. ಸೆರೆವಾಸ ಸಂಭವ, ಪ್ರಾಣಕ್ಕೆ ಅಥವಾ ಆಯುಷ್ಯಗೆ ಕೂಡ ಅಪಾಯ ಇದೆ. ಧನಸ್ಸು ರಾಶಿಯವರು ಈ ತಿಂಗಳು ಬಹಳ ಎಚ್ಚರ. ಅದರಲ್ಲೂ ನಿಮ್ಗೆ ಏನಾದ್ರು ಕುಜ ಮಹಾದಶೆ ನಡೀತಾ ಇದ್ರೆ ಬಹಳ ಜಾಗೃತೆಯಾಗಿರ್ಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಂಗೆ ಆಗ್ಲಿ ಅಂತಲ್ಲ, ಆಗುವ ಸಾಧ್ಯತೆ ಇದೆ, ನಿಮ್ಗೆ ಆಗ್ಬಾರ್ದು ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ. ನಿಮ್ಗೆ ಒಳ್ಳೇದೇ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾದ್ರೆ ಬುಧ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. 4/9/2024 ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಭಾಗ್ಯಸ್ಥಾನಕ್ಕೆ ಸಂಚಾರ ಆದಾಗ ತುಂಬಾ ಕಷ್ಟ ಬಂದಾಗ ನಾವು ದೇವರನ್ನ ನಿಂದಿಸ್ತೀವಿ. ಹಾಗೆ ನಿಂದಿಸಬಾರ್ದು. ನಾವು ಮಾಡಿದ ಕರ್ಮ, ನಾನು ಹೇಳಿದ್ನಲ್ಲ, ಪ್ರಬಲ ಕರ್ಮ ಸಿದ್ಧಾಂತ, ನಾವೇನು ಕರ್ಮಗಳು ಮಾಡಿದೀವಿ ಅದರಂತೆ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ. ಅದಕ್ಕೆ ದೇವ್ರು ನಮ್ಗೆ ಕೆಟ್ಟದ್ ಮಾಡಿ ನೀವೆಲ್ಲ ಪಾಪ ಮಾಡಿ ಅಂತ ಹೇಳ್ತಾರ? ಇಲ್ಲ. ಅದಕ್ಕೆ ದೇವ್ರನ್ನ ಯಾರು ಕೂಡ ನಿಂದಿಸ್ಬೇಡಿ. ಅದರಿಂದ ನಿಮ್ಗೆ ತೊಂದರೆಗಳಾಗತ್ತೆ, ಚರ್ಮ ವ್ಯಾಧಿಗಳು ಬರುತ್ತೆ ದೇವ್ರನ್ನ ನಿಂದಿಸಿದ್ರೆ, ಅಥವಾ ಧಾರ್ಮಿಕ ವಿಚಾರಗಳನ್ನ ಅಪಮಾನ ಮಾಡುವಂಥದ್ದು ಅವೆಲ್ಲ ಮಾಡಬಾರ್ದು.
ಅವೆಲ್ಲ ಮಾಡೋರಿಗೆ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರ್ದು, ದೇವಸ್ಥಾನಗಳಿಗೆ ಹೋಗೋರ್ನ ಆಡ್ಕೋಬಾರ್ದು. ಸುಳ್ಳು ಅಥವಾ ಮೋಸ ಸಂಪಾದನೆ ಮಾಡಿದ್ರೆ ತೊಂದರೆಯನ್ನ ಎದುರಿಸಬೇಕಾಗುತ್ತೆ. ಕೈಗೊಂಡಿರುವ ಕಾರ್ಯಗಳಲ್ಲಿ ಬಹಳ ಪ್ರಯತ್ನಗಳನ್ನ ಹಾಕ್ಬೇಕಾಗುತ್ತೆ. ಎಚ್ಚರ. ಅದು ಬುಧ ಮಹಾದಶೆ ನಡೀತಿರೋರು ಅಥವಾ ಕುಜ ಮಹಾದಶೆ ನಡೀತಾ ಇರೋರು ಬಹಳ ಜಾಗ್ರತೆ. ಗುರುಬಲ ಇಲ್ಲ ಅಂದ್ರೂ ಕೂಡ ದ್ವಿಗ್ರಹಗಳು ನಿಮಗೆ ಶುಭ ಫಲ ಕೊಡೋದ್ರಿಂದ ರಾಜಯೋಗ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಯಾಕೆಂದ್ರೆ ಜ್ಯೋತಿಷ್ಯ ಅಂದ್ರೆ ನಾಲೆಜ್ ಆಫ್ ಲೈಟ್, ಎಲ್ಲರಿಗೂ ಕೂಡ ಬೆಳಕನ್ನ ಕೊಡುತ್ತೆ ಕತ್ಲೆಯಲ್ಲಿರೋರಿಗೆ. ಅದಕ್ಕೆ ಯಾವುದ್ರ ಬಗ್ಗೆ ಪ್ರಿಕಾಷನ್ ತಗೋಬೇಕು ಅನ್ನೋದ್ರ ಕೂಡ ಗೊತ್ತಾಗೋ ಥರ ನೀವು ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಭಗವಂತ ನಿಮ್ಮೆಲ್ಲ ಮನೋಕಾಮನೆಗಳು ಪೂರ್ಣ ಆಗಲಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮೆಲ್ಲರಿಗೂ ಸುಖ, ಸಂತೋಷ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.